ಸೊ ಇಡ್ಲಿ ಹೇಗಿದೆ ಟೇಸ್ಟ್? ಸೊ ನೋಡೋಣ ಅಂತ ನಿಲ್ಸಿದೀವಿ. ಆ್ಯಂಡ್ ಎಲ್ಲೋದ್ರೂ ಆ್ಯಸ್ ಯೂಶುವಲ್ ಇವಳ್ದು ಮೆಡಿಸನ್ ಎಲ್ಲ ಇಟ್ಕೊಂಡು ಹೋಗೋದು. ಸೊ ರೆಡಿ ಆಯಿತು. ಬಾ ಬಾ ಕರಿ, ಹೆಂಗ್ ಕರಿಯತ್ತ ಅಂಬನ? ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran channel.
Good morning.
So good morning. ಎಷ್ಟು ಇವಾಗ ಟೈಮ್? ನಾಲ್ಕು ಗಂಟೆ.
ಟೈಮ್ ನಾಲ್ಕು ಕಾಲು.
ನಾ ಎದ್ದು ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಯಾನ ಮಲ್ಕೊಂಡಿದ್ದಾಳೆ, ಅವ್ಳಿಗೆ ಎದ್ದೋಳಿಸಿಲ್ಲ. ಎಲ್ಲಿ ಹೋಗೋದು ಹೋಗ್ತಾ ಇದೀವಿ ಅಂದರೆ ಇದು Dharmasthala ಆ ಕಡೆ ಸೈಡ್ Kiran ಹೋಗೋಣ ಅಂತ. ಸೊಳ್ಳೆ ಬೇರೆ ಇದ್ದಾವೆ.
ಒಳ್ಳೇದ ನಡಿ.
ಸರಿ, ಇವಾಗ ನಾವು ಅಮ್ಮ ಮನೆಗೆ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಎಷ್ಟು ನಿದ್ದೆ ಆದರೂ ಎದ್ದಿದ್ದಾಳೆ. ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಮನೆ ಕೆಲಸ ಇಲ್ವಾ ಬೆಳಗ್ಗೆ ಬೆಳಿಗ್ಗೆನೆ? ಪಪ್ಪ ಬರ್ತಾರೆ ಇವರು. ಎಲ್ಲಿ ಹೋಗ್ತಿದ್ದೀವಮ್ಮ? ಹ್ಞೂ ಪಚ್ಚ ಪಚ್ಚ. ಹಾಯಮ್ಮ, ಏನು ಮಾಡತ್ತಿ?
ಬಿಸಿನೀರು ಕಾಸ್ಲಾಕತ್ತ ನೋಡಿ.
ಬಿಸಿನೀರು ಕಾಯ್ಸಾತಿ. ಈಗ ಅಮ್ಮಮ್ಮ ಬಂದೀವಿ, ಅಮ್ಮ ಬಿಸಿನೀರು ಕಾಯ್ಸಾತಾರ. ಹಂಗೆ ಇಲ್ಲಿ ಅಮ್ಮ ರೆಡಿ ಮಾಡಿ ಕೂಡ ಇಟ್ಬಿಟ್ಟಾರ ನೋಡ್ರಿ. ಪ್ಲೇಟ್ಸ್ ಎಷ್ಟು ಚೆನ್ನಾಗಿದಾವೆ. ನಾನು ಇವಾಗ ನೋಡತ್ತೀನಿ, ಹೈಕೆದಾಗ ತೊಗೊಂಡಾರಂತ. ಮಸ್ತ್ ಇದಾವೆ. ಎಲ್ಲಾದರೂ ಆಚೆ ಹೋದಾಗ ಈ ಥರ ತಿನ್ನೋಕ್ಕೆಲ್ಲ ಬರುತ್ತೆ ಅಂತ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ನಾನು ಹೋದಾಗ ತೊಗೋಬೇಕು. ಆ ಅವಲಕ್ಕಿ ಕೂಡ ಮಾಡಿದ್ದಾರೆ ತಿನ್ನೋಕ್ಕೆ ಹಂಗೆ. ಆಮೇಲೆ ಇದರಲ್ಲಿ ಮೊಸರನ್ನ ಅನಿಸುತ್ತೆ, ಮೊಸರನ್ನ ಇದೆ. ಮೊಸರನ್ನ ಅಲ್ಲಮ್ಮ ಇದು? ಮೊಸರನ್ನ ಮಾಡಿದ್ದಾರೆ. ಅದ್ರಾಗ ಏನೈತೆ? ಚಪಾತಿಗಳಿದಾವೆ ಅದರಲ್ಲಿ. ಚಪಾತಿ ಮತ್ತು ಹುಬ್ಳ್ಯಾಗಿಂದ ತೊಗೊಂಬಂದಿದ್ದ ಚಟ್ನಿ, ಬುತ್ತಿ ಎಲ್ಲ ರೆಡಿ ಆಗೈತೆ. ಸೊ ಇದು ಆಮೇಲೆ ಇದೊಂದು ಪ್ಲೇಟ್ಸ್ ಇದೇನು
ಚಾಕ್ಲೇಟ್ಸ್.
ಚಾಕ್ಲೇಟ್ಸ್ ಆಫೀಸಲ್ಲಿ ಕೊಟ್ಟಿದ್ದಾ?
ಹ್ಞೂ.
ಮಂಜು ಆಫೀಸಲ್ಲಿ ಕೊಟ್ಟಿದ್ದು ಚಾಕ್ಲೇಟ್ಸು. ನಾನು ಇಟ್ಕೊಂಡಿದ್ದೀನಿ ಚಾಕ್ಲೇಟ್ಸು, ಅದು ಎಲ್ಲ Kiran ಆಫೀಸಲ್ಲಿ ಕೊಟ್ಟಿದ್ದು. ಮತ್ತು ಇದು ವಾಟರ್ ಬಾಟಲ್ ನೋಡ್ರಿ ಎಷ್ಟು ಚೆನ್ನಾಗೈತೆ
ವಾಚ್ ಹಾಕೊಳ್ಳ, ವಾಚ್ ಹಾಕೊಳ್ಳ.
ಇನ್ನೊಂದು. ಸೊ ಎಲ್ಲ ರೆಡಿ. Kiran ವೆಯ್ಟ್ ಮಾಡ್ತಿದ್ದಾರೆ ಆಚೆ, ಇನ್ನೂ ಹೊರಡೋದೆ. ಯಾ ಎಲ್ಲಿ ಬಂದೀವಿ? ಒಂದು ಬುದ್ಧ ಎಲ್ಲಿದೆ? ಬುದ್ಧ ಎಲ್ಲಿ? ಅಲ್ಲಿದ್ಯಾ? ತಾತ ಎಲ್ಲಿ? ತಾತ ಎಲ್ಲಿ ಅಮ್ಮ?
ಹ್ಞೂ.
ಅಲ್ಲಿದ್ಯಾ ತಾತ? ತಾತ ಅಲ್ಲಿದ್ದಾರಲ್ಲಮ್ಮ.
ನೋಡವ, ಯಾವಾಗ ಹೇಳ್ತಿದ್ದಾಳೆ.
ಜೇ ಜಿ ಮಾಡು ತಾತಗೆ,
ಹಾಂ, ಹ್ಞೂ, ಜೆ ಜಿ ಮಾಡು.
ಜೇ ಜಿ ಮಾಡುವ ಅಲ್ಲಿ, ಮುಟ್ಟಿ ಮಾಡುವ, ಮುಟ್ಟು.
ಮಾಡು.
ಜೇ ಜಿ ಹೆಂಗ್ ಮಾಡೋದು? ಹತ್ರ ಹೋಗು, ಎಲ್ಲಿ ಕರ್ಕೊಂಬ. ಹ್ಞೂ, ಜೇ ಜಿ ಮಾಡಮ್ಮ.
ಜೆ ಜಿ ಮಾಡು. ಹ್ಞೂ.
ಕಣ್ಣು ಗೊತ್ಕೊಂತೈತ್ ಬಂಗಾರ.
ಬಂಗಾರಿ ಬಾ, ವಾಚಕ್ಕೆ ಬಾ.
ಸರಿ ಹೋಗೋಣ. ನಾವು ಹೋಗ್ತಿರೋ ಧರ್ಮಸ್ಥಳಕ್ಕೆ. ನಮ್ಮ ಅಪ್ಪ ಅಮ್ಮ ಹೋಗಿ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಕೇಳ್ಕೊಂಡಿದ್ದಲ್ಲ ಧರ್ಮಸ್ಥಳ. ಅಲ್ಲಿ ಹೋದಾಗ ಆ ಮಂಜು ಹೆಸರು ಇಟ್ಟಿರೋದು, ಅದಕ್ಕೆ ಮಂಜುನಾಥ್ ಹೆಸರು, ಮಂಜುನಾಥ್ ಧರ್ಮಸ್ಥಳ ಮಂಜುನಾಥ.
ಧರ್ಮಸ್ಥಳದ ಮಂಜುನಾಥ.
ಸೊ ನಾ ಮಂಜುನ ಕೂಡ ಬರ್ತಾ ಇದ್ದಾನೆ. ಆ್ಯಕ್ಚುಲಿ ಅವನು ಊರಿಗೆ ಹೋಗೋಕ್ಕಿದೆ ನ್ಯೂ ಇಯರ್ಗೆ ಫ್ರೆಂಡ್ಸ್ ಎಲ್ಲ ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ. ಬಟ್ ಇನ್ನೂ ಒಂದೆರಡು ದಿನ ಇದೆಯಲ್ಲ ಅಂತ ಹೋಗೋಣ ಅಮ್ಮ. ರೆಡಿ, ಆಲ್ ಸೆಟ್, ಹೋಗೋಣ ಬನ್ನಿ. ರೆಡಿ. Kiran ಆಚೆನೇ ಇದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ.
ಅಜ್ಜಿ ಅಜ್ಜಿ ಅಲ್ಲ.
ಓಕೆ ಬರ್ರಿ ಅಮ್ಮ, ಟೈಮ್ ಆಗ್ತೈತೆ. Kiran ನೋಡಲ್ಲ ನಿಂತಾರ, ಕಾರ್ದು ತೆಗಿಯಾಕತ್ತಾರ, ಹಿಂದೆ ಬೆಡ್ ಹಾಕಿತ್ತಲ್ಲ. ಹ್ಞೂ ನಂದ ನಂದು ಬೇರೆದು, ಮತ್ತು ನೀ ಐಫೋನ್ ನಮ್ಮ ನಮ್ಮ Kiran.
ಮೊಬೈಲ್ ಚಾರ್ಜರ್ ಬಾವಂದೈತಲ್ಲ ನಂದು
ಇಲ್ಲ ಇಲ್ಲ, ಕಾರಲ್ಲಿ ಆಗತ್ತೆ ಬಿಡು ಎಲ್ಲಾರ್ದು.
ಥರ್ಡ್ ಮತ್ತು
ಬಂದ್ರ? ಹಾಂ, ಏನು ಹೂವು ಹರ್ಕೊಂಬಂದ್ವಿ. ಹ್ಞೂ
ಆ ಕಡೆ ಬಾ ಅಮ್ಮ, ಆ ಕಡೆ ಬಾ, ಆ ಕಡೆ ಬಾ. Deepa ನೀನ್ ಡೋರ್ ಬಿದ್ದಿಲ್ಲ.
ಸೊ ಆಲ್ರೆಡಿ ಕುಣಿಗಲ್ ಅಲ್ಲ ಇದು, ಕುಣಿಗಲ್ ರೀಚ್ ಆದ್ವಿ. ಅಲ್ಲಿ ಮಸ್ತ್ ಬಿಸಿ ಬಿಸಿ ಇಡ್ಲಿ ಮಾಡಾತಾರ. ಈ ಕಡೆ ಏನ್ ಚಾಯ್ ಚಾಯ್ದಿದೆ. ಸೊ ಅದಕ್ಕೆ ಇಲ್ಲಿ ನಮ್ಮ ತಮ್ಮ ನೋಡಿ ಅಲ್ಲಿ
ಯಾರ್ಯಾರು ತಿನ್ಬೇಕು ಬರ್ರೋ.
<laughs> ಯಾರ್ಯಾರು ಇಡ್ಲಿ ತಿಂತೀರಿ ಬರ್ರಿ ಅಂತಿದಾರೆ ನೋಡಿ Kiran. ಸೊ ಬೇಗ ಬಂದ್ಬಿಟ್ವಿ ಆರಾಮಾಗಿ. ಅಲ್ಲಿ ಅಮ್ಮ ಅಯ್ಯನಾಗೆ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾರೆ, ಡೈಪರ್ ಚೇಂಜ್. ಸೊ ಇಲ್ಲಿ ಇವಾಗ ಇಡ್ಲಿ ತಿನ್ಕೊಂಡು ಮಸ್ತ್ ಬಿಸಿ ಬಿಸಿ ಚಹಾ ಕುಡ್ಕೊಂಡು ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋದು. ಇವಾಗ ಶೃಂಗೇರಿಗೆ ಹೋಗೋದು.
ಇದು ಶರ್ಟ್ ಆಮೇಲೆ ಹಾಕ್ತಾರೆ, ಪ್ಯಾಂಟ್ ಹಾಕ್ತಾರೆ.
ಸೊ ಇಡ್ಲಿ ಹೇಗಿದೆ ಟೇಸ್ಟ್ ಮಂಜು, ಹೆಂಗೈತೆ?
ಇದು ಡಿಫ್ರೆಂಟ್, ಇದು
ಡಿಫ್ರೆಂಟ್ ಐತಲ್ಲ. ಸೊ ಇದರಲ್ಲೇ ಕ್ಯಾರೆಟ್ ಹಾಕಿದ್ದಾರೆ,
ಅದೇ ಇಲ್ಲ, ಸಾಂಬಾರು ಬದಲು ಹುರುಳಿಕಾಳು ಸಾರು.
ಸೊ ಚಟ್ನಿ, ಹುರುಳಿ ಕಾಳು ಎಲ್ಲ ಮಸ್ತ್ ಇದೆ. ಸೊ ಯಾನಾಗೆ ಪ್ಲೇನ್ ಇಡ್ಲಿ, ಇದು
ಅಲ್ಲ, ಹುರುಳಿಕಾಳಲ್ಲ, ಹೆಸರು ಕಾಳು.
ಹೆಸರು ಕಾಳು. ಹ್ಮ್ ಕುತ್ಕಮ್ಮ, ಬೆಣ್ಣೆ ಹಾಕೋದು ಇವಾಗ.
ಚೆನ್ನಾಯ್ತಾ?
ಕೆನೆ ಕೆನೆ ಥರ.
ಕುಡಿ. ಸೊ ಟ್ರಾವೆಲ್ ಮಾಡೋ ಟೈಮಲ್ಲಿ ಮಸ್ತ್ ಬಿಸಿ ಬಿಸಿ ಇಡ್ಲಿ ಸಿಕ್ಕಿದ್ರೆ ಮತ್ತು ಮಸ್ತ್ ಚಹಾ ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. travelling ಟೈಮಲ್ಲಿ ಅದೆಲ್ಲ ಮಿಸ್ ಮಾಡೋಕ್ಕೆ ಆಗಲ್ಲ, ಎಸ್ಪೆಷಲಿ ಟೀನ. Hassan, welcome to Hassan.
ನೀರು ಬೇಕಾ ಗಂಜಿ ಬೇಕಾ?
ನೀರು
ಸೊ ಇವಾಗ ಎಳ್ಳೀರಿಗೆ ಸ್ಟಾಪ್ ಮಾಡಿದ್ದೀವಿ.
ತಗೊಂಬ.
ಎಷ್ಟು ಬಿಸಿಲಾಯ್ತು ಅದಕ್ಕೆ.
ಬೇಡವಾ?
ಹ್ಞೂ ವಾವ್, ಸ್ವೀಟ್ ಆಗಿದೆ. ಯಾ ಏನು
ಅಲ್ಲೆಲ್ಲ ರೊಕ್ಕ ಸುಮ್ಮನೆ ವೇಸ್ಟ್ ತಂದಿದ್ದ ಅನ್ಸತ್ತೆ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದಾವ.
ಚಂದದ.
ಹ್ಞೂ ಫ್ಯಾನ್ಸ್ ಎಲ್ಲ ಇದಾವೆ. ಸರಿ, ಆ ಕಡೆ ಸೈಡೂ ಇದೆ ಅಲ್ಲ
ಆ ಕಡೆ ಸ್ಟೋನ್.
ಸ್ಟೋನಾ? ಏನೋ ಮಲ್ಕೊಂಬಿಟ್ಟ. ಸೊ ನೋಡೋಣ ಅಂತ ನಿಲ್ಸಿದೀವಿ. ಇದು ಚೆನ್ನಾಗೈತಲ್ಲ ಪ್ಲಾಂಟ್ಸ್ ಇಡಕ್ಕೆ ಬಾಲ್ಕನಿ. ಎಷ್ಟು ಚೆನ್ನಾಗಿದಾವ ನೋಡಿ. ವಾವ್, ಮಲಗಿದಾಳಲ್ಲ ಅಮ್ಮ ಬರ್ಲಿಲ್ಲ? ಹಾಂ, ಯಾರಿಲ್ಲ ನನ್ನ ಅಂಗಡಿ. ಥರ ಹೂವು ಹಾಕಿಡಕ್ಕೆ ಚೆನ್ನಾಗಿರುತ್ತೆ ಅದು. ವೇಟ್ ಐತಿ ಚಿಕ್ಕದು. ಹಾಂ,
ಯಾರಿಲ್ಲ.
ಅವ್ರು ಇವಾಗ ಬಂದ್ರು, ಯಾರು ಇರಲಿಲ್ಲ. ಕೇಳಬೇಕು ಆಯಿಲ್ ಹಾಕಕ್ಕೆ. ಆಯಿಲ್ ಎಲ್ಲ ಕಾಸ್ಟ್ಲಿ ಅದಾವ ಸ್ವಲ್ಪ ಅಲ್ಲಮ್ಮ. ಅಲ್ಲಿ ಹೊರಗಡೆ ಇಟ್ಟಿದ್ದು ವುಡನ್ ಎಂಟುನೂರ ಐವತ್ತಂತ. ಏನು ಎಣ್ಣೆಯಾ? ಸೊ ನಮ್ಮಮ್ಮ ಅದು ಆಯಿಲ್ ಹಾಕೋದು ಮತ್ತು ಇನ್ನೊಂದು ಭರಣಿ ಬರುತ್ತಲ್ಲ ಈ ಥರದ್ರಲ್ಲೇ ಚಿಕ್ಕದು ಎರಡು ತೊಗೊಂಡ್ರು. ಉಪ್ಪು ಉಪ್ಪಿನಕಾಯಿ ಎಲ್ಲ ಹಾಕಿಡೋಕ್ಕೆ. ನಾನು ತೊಗೊಳಿಲ್ಲ, ಯಾಕಂದರೆ ಅಲ್ಲಿ ನಮ್ಮನೆ ಹತ್ರನೇ ಒಂದು ಆಲ್ರೆಡಿ ಸೇಲ್ ಇದೆ, ಅಲ್ಲೇ ತೊಗೋಬೋದಿತ್ತು ತೊಗೋಬೇಕಂದಿದ್ರೆ. Kiran ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ.
ಬಿಸಿಲಿದೆ.
ಸಖತ್ ಬಿಸಿಲಿದೆ. ಬುದ್ಧ ಇಲ್ಲ ಅಲ್ಲ ಅಲ್ಲಿ? ಕೇಳಿದ್ವಿ ದೊಡ್ಡದಿದೆ ಅಂತೆ ಬುದ್ಧ ಅಲ್ಲಿ ಆಚೆ ಇಟ್ಟಿದಾರ. ನಾವು ಸ್ವಲ್ಪ ಮೀಡಿಯಂ ಸೈಜ್ ನೋಡ್ತಾ ಇದ್ವಿ ಫೌಂಟೇನ್, ವಾಟರ್ ಫೌಂಟೇನ್ದು ಬಾಲ್ಕನಿಲಿ ಇಡೋಕ್ಕೆ, ಬಟ್ ಸಿಗ್ತಾ ಇಲ್ಲ. ಹ್ಮ್.
ನಾವು ಹೋಗೋದು
ರೈಟ್.
ಲೆಫ್ಟ್ ಹೋಗಿ ರೈಟ್. ಹ್ಮ್
ನೋಡ್ಬಾರ್ದು ಈಗ ನಿನ್ನ. I I ಹೆಂಗ ನಗದ್ ಹೆಂಗ
ಸೊ ಇದು ರೀಚ್ ಆದ್ವಿ. ಇದೆ ಅಲ್ಲ Kiran? ಶೃಂಗೇರಿ ರೀಚ್ ಆಗಿದೀವಿ. ಎಷ್ಟು ಜನ ಇದಾರೆ ನೋಡಿ ಯಪ್ಪ.
ನೋಡ್ಬಾರ್ದು ನೋಡ್ಬಾರ್ದು. I I I
parking ಎಲ್ಲ ಇಲ್ಲಿಲ್ಲೇ ಮಾಡಿದಾರಲ್ಲ.
ಅಲ್ಲಿ
ಅವರು ಹಂಗಲ್ಲ, ಇಲ್ಲಿ ಅವ್ರ ಮನೇಲಿ ಪೂಜಾರಿ ಎರಡು.
ಬನ್ನಿ.
ಹಾ, ಅವ್ರ ಪಾರ್ಕಿಂಗ್ ಅಂತ ಒಂದ್ ಏನೋ ಪ್ಲೇಸ್ ಇದೆಯಾ ನೋಡಿ. ನಾನಂತೂ ತುಂಬಾನೇ ವರ್ಷ ಆದ್ಮೇಲೆ ಬರ್ತಾ ಇದೀನಿ ಈ ಕಡೆ.
ಓ, ಇದು ಪಾಚಿ ಮಾಡಿದ್ದೀಗ ಯಾರು ನೋಡ್ಬಾರ್ದೀಗ, ಯಾರು ನೋಡ್ಬಾರ್ದೀಗ, ಯಾರು ನೋಡ್ಬಾರ್ದೀಗ. ಏನು ಪಾಚಿ ಮಾಡುತ್ತೀಗ? ಮಾಡೋದ್ ಬೇಡ. ನೋಡಲ್ಲ, ನೋಡಲ್ಲ, ನೋಡಲ್ಲ.
ಎಲ್ಲ ಎಲ್ಲಿ ಪಾರ್ಕ್ ಮಾಡಿದಾರೆ ನನ್ ಕಾರ್? ಸೊ ಇದೆಲ್ಲ ಪಾರ್ಕಿಂಗ್ ಇಲ್ಲಿರೋದು. ಪಾರ್ಕಿಂಗ್ ಮಾಡಿ ಹೋಗ್ತಾ ಇದೀವಿ. ಅಲ್ಲಿ ಬ್ರಿಡ್ಜ್ ಮೇಲೆ ನೋಡಿ ಬಟ್ಟೆ ಹೆಂಗ್ ಒಣಗ್ಯಾಕಾರ.
ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ.
ಯಾ ಫಿಶ್ ಎಲ್ಲಿಯಾ
ಜಗ್ಗೆ ತಗೋ.
ಮಮ್ಮ ಮಕ್ ಫಿಶ್ಗೆ
ಹಾಕು. ಕುಡಿಲಲ್ಲ.
ಹಾಕೈ.
Right hand.
ಹ್ಮ್ ಹ್ಮ್
ಬಂತು ನೋಡು.
ಎಷ್ಟ್ ದೊಡ್ಡ ದೊಡ್ಡ ಇದಾವಲ್ಲ ಯಪ್ಪ.
ತಗೋ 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 ತಗೋ. ಹ್ಮ್ ಹಾಕ್ತಾ ಹೊಡ್ದಿಟ್ಟು.
ಇಲ್ಲ ಹಾಕು.
ಅಮ್ಮ ಜೋರಾಗಿ ಆ ಕಡೆ ಫಿಶ್ ಹಾಕಮ್ಮು.
ಕೊಡಿಲ್ಲ ಹಾಕೋಣ ಆ ಕಡೆಗೆ.
ಎಲ್ಲ ಇಲ್ಲಿಲ್ಲೇ ಬೀಳ್ತಾ ಇದೆ
ಕಿರಣಗ.
ಬಾ ಇಲ್ಲಿ ಹಾಕೋಣ. ಹಿಂಗಾಯ್ತಲ್ಲ. ಹ್ಮ್, ಹಂಗಾಕ.
ನೋಡಿ ಹೆಂಗ್ ತಗೊಂತಾ ಇದ್ದಾಳೆ. ಏ ಎಲ್ಲಿ ಇಲ್ಲೇ ಸಿದ್ದಿದ್ಯಮ್ಮ, ಫಿಶ್ಗೆ ಹಾಕು.
ಅಮ್ಮ, ಇದು ಇದು ಕೊಡು ನೀ ಎತ್ತಿಗೆ.
ಹಾಕ್ ಮುಂದೆ. ಹ್ಮ್ ಹ್ಮ್ ಅಲ್ಲೇ ಬಂದು ಅಲ್ಲೇ ಹಾಕಮ್ಮ ಅಲ್ಲಿ.
ಅಲ್ಲಿ ದೊಡ್ಡದಿದೆ ನೋಡಿ ಫಿಶ್.
ಅಮ್ಮ ಅಲ್ಲೇ ದೂರ. ಹ್ಮ್
ಎಷ್ಟು ದೊಡ್ಡದಿದೆ ನೋಡು.
ಹ್ಮ್ ಹಾಕ್ ಇನ್ ಸ್ವಲ್ಪ ಕೊಡು.
ಕಪ್ಪೆ ಶಂಕರ ಏನಿದು?
ಇಲ್ಲಿ ಶಂಕರಾಚಾರ್ಯ ಇಲ್ಲಿ ಇರ್ಬೇಕಾದ್ರೆ, ಇಲ್ಲಿ ಹೋಗ್ಬೇಕಾದ್ರೆ ಹಾವು ಕಪ್ಪೆಗೆ ಇದು ಶೆಲ್ಟರ್ ಕೊಡ್ತಾ ಇತ್ತಂತ, ಕಪ್ಪೆ ಡೆಲಿವರಿ ಮಾಡ್ತಾ ಇತ್ತಂತ ಅವಾಗ.
ಹಾ ಹಾ ಕಪ್ಪೆ ಡೆಲಿವರಿ.
ಹ್ಮ್ ಅದಕ್ಕೆ ವೈರಿಗಳಾದ್ರೂ ಅದು ಇಲ್ಲಿ.
ಹ್ಮ್
ಬಿಸಿ ಬಿಸಿ. ಅವಳು ಇಡ್ಲಿ ಅಂತಾಳೆ, ನಾನು ಇಡ್ಲಿ ಅಂತೀನಿ.
ಆಕಳಿಸ್ಕೊಂಡಿದ್ದಾಳೆ ಪಾಪ, ಸಾಕಾಗ್ಬಿಟ್ಟಿದೆ ಅವಳಿಗೆ. Kiran ಇಲ್ಲಿ ಸೋಡಾ ಕುತ್ಕೊಂಡ್ರು, ಸಾಕಾಗ್ಬಿಟ್ಟಿದೆ. ಇಷ್ಟು ಜನ ನೋಡ್ರಿ, ಫುಲ್ ಜನ. ಏನ್ ತಗೊಂಡಿ? ಸಾಜನ್ ಅಡಿಕೆ ಚೀಟ್. ಸೊ ಇವಾಗ ಆಕ್ಚುಲಿ ಹೊರನಾಡಿಗೆ ಹೋಗೋ ಪ್ಲಾನ್ ಇತ್ತು, ಬಟ್ ಜನ ನೋಡಿ ಎಷ್ಟಿದೆ, ಹೋಗಕ್ ಆಗಂಗಿಲ್ಲ Kiran ಹೊರನಾಡಿಗೆ. ಸೊ ಅದಕ್ಕೆ Kiran ಹೇಳ್ತಿದ್ದಾರೆ ಡೈರೆಕ್ಟ್ Dharmasthalakಕ್ಕೆ ಹೋಗ್ಬಿಡೋಣ ಅಂತ. ಟೈಮ್ ಆಗ್ಬಿಟ್ಟಿದೆ ಆಲ್ರೆಡಿ, ಅದಕ್ಕೆ ಇವಾಗ Dharmasthala. ಇಲ್ಲ ನೋಡಮ್ಮ ಹೆಂಗ್ ತಿರುಗ್ತೈತೆ. ಎಷ್ಟು ಸುಡ್ತೈತೆ ಅಂದ್ರೆ ಡೋರ್ದ ಹ್ಯಾಂಡಲ್ ಮುಟ್ಟಕ್ ಆಗ್ತಿಲ್ಲ, ಇದು ಅಷ್ಟು ಸುಡ್ತೈತೆ, ಅಷ್ಟು ಬಿಸಿಲು. ಯಬ್ಬಾ, ಇವಳೆಲ್ಲ ತಗೊಂಡ್ಬಿಡ್ತಾಳೆ, ತಗೊಂಡು ತಗೊಂಡ್ ಆಮೇಲೆ ನಮ್ ಕೈಯಲ್ಲಿ ಕೊಟ್ಬಿಡ್ತಾಳೆ. ಇದು ಸ್ವಲ್ಪ ಕೂಲ್ ಆಗ್ಲಿ ಕಾರು. ತರ್ಟಿ ತ್ರೀ ಡಿಗ್ರಿ ಹೊರಗ್ ಬಿಸಿಲು. ಎಷ್ಟು ಸ್ವೀಟ್ ಆಗಿದೆ. ಸೊ ಚಹಾ ಕುಡಿಯೋ ಬದಲು for a change ice cream ತಿಂತಾ ಇದ್ದೀವಿ. ಅಷ್ಟು ಸೆಕೆ ಇತ್ತು ಹೊರಗಡೆ, ಅದಕ್ಕೆ. ಸೊ ಇದು ಐಡಿಯಲ್ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ ನಾನು. ಮಂಜು ಅಮ್ಮ ಇದು ತೊಗೊಂಡಿದ್ವಿ. Kiran ಯಾವ್ದು ಬಟರ್ ಸ್ಕಾಚ್ ತೊಗೊಂಡಿದ್ದಾರೆ, ನಾವು ಚಾಕ್ಲೇಟ್ ತೊಗೊಂಡಿದ್ದೀವಿ.
ಬಟರ್ ಸ್ಕಾಚ್. ಒಂಚೂರು ಡೋರ್ ಓಪನ್ ಮಾಡು.
ಯಾಕೆ ಇಟ್ಕೋ, ಏನಕ್ಕೆ? ಹಾಂ, ಏನಾದ್ರು ಬಿಟ್ಟು ಬಂದ. ಓ ಬಿಸಿಲು, ಎ ಸಿ ಇರೋದಕ್ಕೆ ಗೊತ್ತಾಗ್ತಿಲ್ಲ, ಹೊರಗಡೆ ಫುಲ್ ಕಾವ್ ಬಿಸಿಲು.
ಸೊ ಶೃಂಗೇರಿಯಿಂದ ನಾವು ಹೊರನಾಡಿಗೆ ಹೋಗ್ಬೇಕಿತ್ತು. ಹೊರನಾಡಿಂದ ಆಮೇಲೆ Dharmasthalakಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಶೃಂಗೇರಿಗೆ ಬರೋಕ್ಕೇ ರೀ ಲೇಟ್ ಆಗಿಬಿಡ್ತು ತುಂಬ. ಮತ್ತು ಚೆಕ್ ಪಾಯಿಂಟ್ ಅದೇ ಸಿಕ್ಸ್ ಓ ಕ್ಲಾಕ್ ಆದಮೇಲೆ ಬಿಡಲ್ಲ ಅಂತ, ಮತ್ತು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸೊ ಶೃಂಗೇರಿಯಿಂದ ಡೈರೆಕ್ಟ್ ನಾವಿವಾಗ Dharmasthalakಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ Dharmasthalದಲ್ಲಿ ರೂಮ್ ಬುಕ್ ಮಾಡಿದ್ದಾರೆ.
ಫುಲ್ ಸಾಕಾಗೋಯ್ತು, ಟಯರ್ಡ್ ಆಗೋಯ್ತು. Kiran ಲೈಫಲ್ಲಿ ಇದು ಫಸ್ಟ್ ಟೈಮ್ ಅನ್ಸುತ್ತಲ್ಲಮ್ಮ? Kiran ಫಸ್ಟ್ ಟೈಮ್ ಅನ್ಸುತ್ತೆ ಡೇಟ್ ಮಿಸ್ ಮಾಡ್ಬಿಟ್ಟಿದ್ದಾರೆ. ಹೋಟೆಲ್ ಬುಕ್ ಮಾಡಿದ್ದಾರೆ, ಇವತ್ತು ಅನ್ಕೊಂಡು ನಾಳೆಗೆ ಮಾಡ್ಬಿಟ್ಟಿದ್ದಾರೆ. ಇವಾಗ ಹೋದ್ರೆ ನಾಳೆ ಡೇಟ್ ತೋರಿಸ್ತಿದೆ. ಸೊ ಅವ್ರು ಹೇಳಿದ್ರು ಕ್ಯಾನ್ಸಲ್ ಮಾಡಕ್ಕೆ ಬರಲ್ಲ, ಏನು ಮಾಡಕ್ಕೆ ಬರಲ್ಲ ಅಂತ ಆನ್ಲೈನ್ ಮಾಡಿದ್ದು. ಸೊ ಇವಾಗ ಹೋಟೆಲು ಇಲ್ಲ, ಯಾಕಂದರೆ ಧರ್ಮಸ್ಥಳ ಇರೋ ಬರೋ ಹೋಟೆಲ್ ಎಲ್ಲ ಫುಲ್ ಇದೆ, ಲಾಡ್ಜ್ ಯಾವುದೂ ಒಂದು ಸಿಗ್ತಾ ಇಲ್ಲ. ಅದಕ್ಕೆ ಇಲ್ಲೊಂದು ಯಾವುದೋ ಸಾಕ್ ಸಾಕೇತ್ ಅಂತ ಒಂದಿದೆ. ಸೊ Kiran ಮತ್ತು ಮಂಜು ಹೋಗಿದ್ದಾರೆ ಕೇಳ್ಕೊಂಬರಕ್ಕೆ, ಅಟ್ಲೀಸ್ಟ್ ಇಲ್ಲಿ ಸಿಗುತ್ತೆ ಅಂತ, ಫ್ರೆಶ್ ಅಪ್ ಆಗಕ್ಕೆ ಅಟ್ಲೀಸ್ಟ್ ಸಿಗಲಿ ಅಂತ. ಫುಲ್ ಟ್ರಾವೆಲ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ. ನೋಡೋಣ, ಅಟ್ಲೀಸ್ಟ್ ಇಲ್ಲಿ ಸಿಕ್ಕಿದ್ರೆ ಇಲ್ಲಿ ಫ್ರೆಶ್ ಅಪ್ ಆಗಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನಾಳೆ ಬಿಡೋಣ ಅನ್ಕೊಂಡಿದ್ದೀವಿ. ಇಲ್ಲಾಂದರೆ ಫಸ್ಟ್ ಟೈಮ್ Kiran ಈ ಥರ ಮಿಸ್ಟೇಕ್ ಮಾಡಿದ್ದು ಬುಕ್ಕಿಂಗಲ್ಲಿ. ಅದೇ ಯೋಚನೆ ಮಾಡ್ತಿದ್ದೆ, ಮಲೇಷ್ಯಾಗೆ ಹೋದಾಗ ಏನಾದರೂ ಹಿಂಗೆ ಮಾಡ್ಬಿಟ್ಟಿದ್ರೆ ಹೆಂಗಪ್ಪ ಅಂತ. ಚೆನ್ನಾಗಿ ನಿದ್ದೆ ಹೊಡೆದ್ವಿ ಆನ್ the way ಬರ್ತಾ. ಸೊ ನೋಡೋಣ, ಸಿಗುತ್ತೆ ಅನ್ಕೊಂಡಿದ್ದೀನಿ. ಯಾ ಸ್ಲೋ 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 ಮೆತ್ತು ಹೋಗಮ್ಮ, ಹೊಡಿತಾ ಬಾ. ಕಾರ್ ಕಾರ್
ಕೈ ಹಿಡ್ಕೊ, ಕೈ ಹಿಡ್ಕೊ. ಹಿಡ್ಕಮ್ಮ.
ಅವಾಗ ನಮ್ಮ ಫ್ಯಾಮ್ಲಿ ಎಲ್ಲ ಬಂದಿದ್ವಿ ಬಸ್ ಮಾಡ್ಕೊಂಡು. ಅವಾಗ ಇಲ್ಲಿದ್ವಿ. ಎಷ್ಟು ವರ್ಷ ಹಿಂದೆ, ಎಷ್ಟು ವರ್ಷ ಆಯ್ತಮ್ಮ ನಾವ್ ಇಲ್ಲಿಗೆ ಬಂದು? ಹತ್ತು ವರ್ಷ ಅಲ್ಲ, ಜಾಸ್ತಿನೇ, ಹದಿನೈದು ವರ್ಷ, ಹದಿನೈದು ವರ್ಷ ಹತ್ರ ಹತ್ರ. ಅವಾಗ ಎಲ್ಲ ಫ್ಯಾಮಿಲಿ ಎಲ್ಲ ಬಸ್ ಮಾಡ್ಕೊಂಡ್ ಬಂದಿದ್ವಿ, ಇಡೀ ಫ್ಯಾಮಿಲಿ ನಾವು. ಮಸ್ತ್ ಇಲ್ಲೇ ಸ್ಟೇ ಮಾಡಿದ್ವಿ ಅವಾಗ. ಅವಾಗ ನಾನು ಫುಲ್ ಚಿಕ್ಕವಳಿದೆ, ಇಲ್ಲೇ ಓಡಾಡ್ಕೊಂಡು.
ಆಮೇಲೆ ಮತ್ತೆ ನಾವು ಬಂದಿದ್ವಿ.
ನನಗೆ ನೆನಪಿಲ್ಲ, ಅದೇ ಅವಾಗ ಬಂದಿದ್ದೆ ನಾನು.
ಆ ಕಡೆಯಿಂದ ಈ ಕಡೆ ನೋಡ್ಕೊ. ಏ ಅಲ್ಲಿ ಇಲ್ಲಿ.
ಏನಾಗಿ ನೋಡಿ ಅಲ್ಲಿ ಹೋಗ್ಬೇಕಂತ ಆಟ ಆಡಕ್ಕೆಲ್ಲ.
ನಾಳೆ ಅಲ್ಲೋಗೋಣ.
ಆ್ಯಕ್ಚುಲಿ ಲಾ ಹೆಣ್ಣು ಇಲ್ಲೆಲ್ಲ ಹುಡುಕಿದ್ಮೇಲೆ ಇಲ್ಲಿ ಆದಿತ್ಯ ವ್ಯೂ ಇದೆ, ಇಲ್ಲಿ ಸಿಕ್ತು. ಏನ ಫ್ರೆಶ್ ಅಪ್ ಆಗಿ ಹೋಗೋಣ ಬಾ ಮೊದಲು.
ಒಳಸಾಕತ್ತಾಳ
ಅಲ್ಲಿ ಗೇಮ್ಸ್ ಎಲ್ಲ ಇದೆ ಮಕ್ಕಳದು, ಅದಕ್ಕೆ.
ಬೇಡಮ್ಮ, ನಾಳೆ ಹೋಗೋಣ.
ಸೊ ಫೈನಲಿ ರೂಮ್ ಸಿಕ್ತು. ಸಿಕ್ಕಲ್ಲ ಅನ್ಕೊಂಡ್ಬಿಟ್ಟಿದ್ವಿ. ಎಷ್ಟು ಕಷ್ಟ ಆಗ್ಬಿಟ್ಟಿತ್ತು ಅಂದ್ರೆ, ಅಯ್ಯೋ ಏನ್ ಮಾಡೋದು ಅನ್ನೋ ಥರ ಆಗ್ಬಿಟ್ಟಿತ್ತು. ನೋಡೋಣ. ಸೊ ನಮಗೆ ಸಿಕ್ಕಿದ್ದು ಫಸ್ಟ್ ಫ್ಲೋರಲ್ಲೇ. ಇಲ್ಲಿಂದ ಔಟ್ಸೈಡ್ ವ್ಯೂ ಬಂದರೆ ಈ ಥರ ಇದೆ. ಇಲ್ಲೇ ಪೂಲ್ ಇದೆ. ಆ್ಯಂಡ್ ಈ ಕಡೆ ಎಂಟ್ರಿ ಆದರೆ ಆ್ಯಕ್ಚುಲಿ ಒಂದೇ ರೂಮಲ್ಲಿ ತೊಗೊಂಬಿಟ್ಟಿದ್ವಿ ಎಲ್ಲ ಇರೋಕ್ಕೆ. ಇಲ್ಲಿ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ, ಕಾಫಿ, ಟೀ, ಮತ್ತು ಇಲ್ಲಿ ಸೂಪ್ ಅದೆಲ್ಲ ಕೊಟ್ಟಿದ್ದಾರೆ. ನಾನು ಬ್ಲ್ಯಾಂಕೆಟ್ ಕೂಡ ತೊಗೊಂಬಂದ್ಬಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ವಾರ್ಡ್ರೋಬ್ ಇದೆ ಸ್ಟೋರ್ ಮಾಡೋಕ್ಕೆ. ಇಲ್ಲಿ ವಾಶ್ರೂಮ್ ಇದೆ. ಇದೆ ಸೊ ಇದು ವಾಶ್ರೂಮ್.
ಬಾ ಅಮ್ಮ, ಬುಷ ಮಾಡ್ಸಂ ಬಾ.
ಬುಷ ಬುಷ ಏನ ಸ್ನಾನ.
ಬುಷ ಬುಷ.
ಸೊ ಇಲ್ಲಿ ಮಿರರ್, ಟಿ ವಿ ಅಂತ ನೋಡಲ್ಲ ಬಿಡಿ. ಇಲ್ಲೊಂದು ಆರಾಮ್ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಮಂಜು ಆಲ್ರೆಡಿ ರಿಲ್ಯಾಕ್ಸಿಂಗ್.
ಸೊ ಇವಾಗೆಲ್ಲ ಫ್ರೆಶ್ ಅಪ್ ಆಗಿ ಹೋಗ್ಬೇಕು. ಇನ್ನೊಂದು ಬೆಡ್ ಹಾಕ್ಕೊಡ್ತಾರಂತೆ. ಈ ಸ್ಟಾರ್ಟ್ ಆಟ ಆಲ್ರೆಡಿ ಫ್ಯಾನು ಫೋನು ಎಲ್ಲ. ಸೊ ಈ ಥರ ಇದೆ ಇಲ್ಲಿದು ವ್ಯೂ. ಓ, ಇದು ಬಾಲ್ಕನಿ ಕೂಡ ಕೊಟ್ಟಿದ್ದಾರೆ Kiran, ನೋಡಿದ್ರ ಇಲ್ಲಿ? ಓಯ್, ಇದೇನಿದು? ಓ, ಬಟರ್ಫ್ಲೈ. ಓಕೆ, ಇಲ್ಲಿ ಕೂಡ ಬರ್ಬೋದು. ಈ ಥರ ಬಾಲ್ಕನಿ ಇದೆ ಇಲ್ಲಿ,
ಮತ್ತೆ ಬಾಲ್ಕನಿ
ಬಾಲ್ಕನಿ ಇದೆ.
ಏನು
ಚೆನ್ನಾಗಿದೆ ಅಲ್ಲ ಸ್ಟೇ? ಏನೋ ಸಿಗಲ್ಲಪ್ಪ ಅನ್ಕೊಂಡ್ಮೇಲೆ ಸಿಕ್ತು ಸಖತ್ತಾಗಿ. ಆ್ಯಕ್ಚುಲಿ ನಮ್ಮ ಅಪಾರ್ಟ್ಮೆಂಟಲ್ಲಿ ಇರೋರು ಅವರು ಧರ್ಮಸ್ಥಳನೇ, ಅವ್ರು ಇಲ್ಲೇ ಇರೋದು. ಇಲ್ಲಿದೆ ಹತ್ತು ನಿಮಿಷ ಅಷ್ಟೇ ಅವ್ರ ಮನೆ. ಅವ್ರ ಫಂಕ್ಷನ್ ಎಲ್ಲ ಇರುತ್ತೆ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ. ಬಟ್ ಆದ್ರೂ ಕರೆದ್ರು ಅವರು ಬನ್ನಿ ಇಲ್ಲೇ ಅಂತ. ಅವ್ರು ಇಲ್ಲಿ ಇರೋದು ಗೊತ್ತೇ ಇರಲಿಲ್ಲ ನಮಗೆ. ಬಟ್ ಯಾಕೆ ಅದೇ ಟೈಮ್ಗೆ ಹೋಗೋ ಟೈಮ್ಗೆ ಸಿಕ್ತು. ನಮ್ಮದೇ ಲಾಸ್ಟ್ ಬುಕ್ಕಿಂಗ್ ಇದು, ಇಲ್ಲಾಂದರೆ ಇದು ಸಿಗ್ತಾ ಇರಲಿಲ್ಲ. ಸೊ ಫೈನಲಿ ರೂಮ್ ಸಿಕ್ತು. ಇವಾಗ ಫ್ರೆಶ್ ಅಪ್ ಆಗಿ ನೋಡೋಣ ನೆಕ್ಸ್ಟ್ ಏನು ಮಾಡೋದು ಅಂತ. ಅಯ್ಯೋ
ಬರ್ತಿ.
ಬೀಳ್ತೀಯಾ? ಏನು ಕೆಟಲ್ ಕೊಟ್ರಾ?
ಅಲ್ಲ, ವಾಟರ್.
ವಾಟರ್ ಕೊಟ್ರಾ? ಹ್ಞೂ, ಅವಳಿಗೆ ಹಾಟ್ ವಾಟರ್ ಬೇಕಾ?
ಹ್ಮ್ ನಂಗೊಂದು ಸ್ವಲ್ಪ ನೀರು ನಾರ್ಮಲ್.
ಸೊ ಇದು ಇಯಾನಾಗೆ ಸೀರೆ ತೊಗೊಂಬಂದಿದ್ಲಲ್ಲ ಫ್ರಾಕ್, ಇದು ಹಾಕೋಣ ಅನ್ಕೊಂಡಿದ್ದೀವಿ. ಏಯ್ಟ್ ತರ್ಟಿಗೆ ಕ್ಲೋಸ್ ಅಂತೆ, ಆಲ್ರೆಡಿ ಸೆವೆನ್ ಟೆನ್ ಆಗಿದೆ. ಇಯಾನ Kiran ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಅಮ್ಮ ಸೀರೆ ತೊಗೊಂಬಂದಿದಾರ, ಎರಡೇನೋ ತೊಗೊಂಬಂದಿದ್ರು ಮ್ಯಾಚ್ ಮೂರು ಸೀರೆ. ಯಾವ್ದು ತೊಗೊಂತೀಯ ತೊಗೊಂಡ್ರೆ ನೋಡಿದ್ರೆ ಏನಾಗಿ ನನಗೆ ಮ್ಯಾಚ್ ಆಗ್ತಾ ಇದೆ ಇದು. ಮತ್ತೆ Kiran ಪಂಚೆ ಹಾಕೋತಾ ಇದ್ದಾರೆ. ಸೊ ಮೂವರ್ದು ಮ್ಯಾಚಿಂಗ್ ಅನ್ಕೊಳ್ದೇನೆ ಆಗ್ಬಿಟ್ಟಿದೆ. ಸೊ ಇದು ಸೆಟ್ ಮಾಡಿಟ್ಟಿದ್ದೀವಿ, ಬೇಗ ರೆಡಿಯಾಗಿ ಹೋಗ್ಬೇಕು. ಆ್ಯಂಡ್ ಎಲ್ಲೋದ್ರೂ ಆ್ಯಸ್ ಯೂಶ್ವಲ್ ಇವಳ್ದು ಮೆಡಿಸನ್ ಎಲ್ಲ ಇಟ್ಕೊಂಡು ಹೋಗೋದು, ಏನಾದರೂ ಕೋಲ್ಡ್ ಕಾಫ್ ಬಂದರೆ, ಮತ್ತು ಟೆಂಪ್ರೇಚರ್ ಚೆಕ್ ಮಾಡೋಕ್ಕೆ ಟಮ್ಮಿ ರೋಲ್ ಇದೆಲ್ಲ. ಕಾಫಿದು ಬಂದು Kiran ಗೆ, ಅವ್ರಿಗೆ ಅವಾಗ ಅವಾಗ ಥ್ರೋಟ್ ಇದಾದಾಗ ವಿಕ್ಸ್, ಬೇಬಿ ವಿಕ್ಸ್. ಸೊ ಏನೇನು ಮೆಡಿಸನ್ ಬೇಕು ಇದೆಲ್ಲ ರೆಡಿ ಟು ಗೋ ಇಟ್ಕೊಂಡಿದ್ದೀನಿ. ಅಷ್ಟೇ. ಇವಾಗ Kiran ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೊರಡ್ಬೇಕು. ಸೊ ರೆಡಿ ಆಯಿತು. ಅಮ್ಮಂದೆ ಬ್ಲೌಸ್ ಇದು ಸ್ವಲ್ಪ ಅಷ್ಟಷ್ಟು ಕರೆಕ್ಟ್ ಆಗೈತೆ, ಆದರೂ ಸ್ವಲ್ಪ ಅಲ್ಲ ಕರೆಕ್ಟ್ ಆಗೈತಾ?
ಹ್ಮ್ ಹ್ಮ್
ಅಮ್ಮನೂ ರೆಡಿ, ಮಂಜು, Kiran, ಯಾನ ಎಲ್ಲ ರೆಡಿ. ಎಷ್ಟು ಮೆಸ್ ಆಯ್ತು ನೋಡ್ರಿ ಐದು ನಿಮಿಷದಾಗ. ಆಲ್ರೆಡಿ ಪೂಲಾಗ ಆಡತ್ತಾರ ನೋಡ್ರಿ ಎಷ್ಟೊತ್ತನೇ. ನಂದು ಏನದು ಮ್ಯಾಚಿಂಗ್ ಮ್ಯಾಚಿಂಗ್ ಆಗೈತೆ.
ನಂದು ಏನದು ಮ್ಯಾಚಿಂಗ್.
ಯಾ ಮಾಮಂದು ಸಸಿದು matching. Just looking like a wow. ಬಾ, ಟೈಮ್ ಆಯ್ತು. ಎಷ್ಟು ಐದು ನಿಮಿಷದಾಗ ರೆಡಿ ಆಗಿವಿ ನೋಡು. ನಾನು ಏನು ಹಾಕೊಂಡಿಲ್ಲ, ಬರೀ ಲಿಪ್ಸ್ಟಿಕ್ ಹಾಕೊಂಡು ಸ್ಟಿಕ್ಕರ್ ಇಟ್ಕೊಂಡ್ ಬಂದಿದ್ದೀನಿ ಅಷ್ಟೇ, ಏನು ರೆಡಿ ಆಗಿಲ್ಲ.
ಹಾಫ್ ಅನ್ ಅವರ್, ಐದು ನಿಮಿಷ ಅಂತ ಹಾಫ್ ಅನ್ ಅವರ್ ಆಗಿದೆ.
ಒಂದು ಸ್ವಲ್ಪ ಎ ಟಿ ಎಮ್ ಹತ್ರ ಹೋಗ್ಬೇಕು.
ಹ್ಞೂ ಏಯ್ಟ್ ತರ್ಟಿ ಕ್ಲೋಸ್ ಆಗುತ್ತಂತೆ, ಏಯ್ಟ್ ಸೆವೆನ್ ತರ್ಟಿ ಆಗ್ಬಿಟ್ಟಿದೆ ಆವಾಗಲೇ. ಟೈಮ್ ಎಷ್ಟಾಯಿತು? ಸೆವೆನ್ ತರ್ಟಿ ಫೋರ್ ಆಯಿತು. ಚಲೋ, ಇಷ್ಟು ರೀಚ್ ಆಗಿದ್ದೀವಿ. ಸೊ ನಾವು ಸ್ಟೇ ಮಾಡ್ತಾ ಇರೋದು ಇಲ್ಲೇ. ಹೋಗಿದ್ವಿ ದರ್ಶನ ಅಂತ, ಜನ ನೋಡಿ ಕ್ಯೂ ನೋಡಿ ಪ್ರಸಾದ ತಿನ್ಕೊಂಡು ಬಂದ್ವಿ ಆಚೆಯಿಂದನೇ ಮಂಜುನಾಥ ನಮಸ್ಕಾರ ಮಾಡ್ಕೊಂಡು.
ಏನೋ ಶಾಪಿಂಗ್ ಜೋರಿದೆ, ಏನೇನೋ ತಗೊಂಬಂದಿದ್ದಾಳೆ ನೋಡು.
ಹ್ಮ್
ಬ್ಯಾಟ್, ಬಾಲ್, ಕಾವ್.
ಏನ್ ತಗೊಂಡೆಮ್ಮು?
ಏನ್ ತಗೊಂಡೆಮ್ಮ?
ಬಾಲ್.
ಬಾಲ್, ಅಂಬಾ ತಗೊಂಡ್ಲಂತೆ.
ಅಂಬ ತಗೊಂಡಾಳ. ಎಲ್ಲಿ ಅಂಬ? ಎಲ್ಲಿ ನಿಂದು
ಎಲ್ಲೈತಿ ಅಂಬ?
ಅಂಬ ತೋರ್ಸು. ಹ್ಮ್ ಇಲ್ಲಿ ಅಂಬ.
ಅಂಬಾ, ಬ್ಯಾಟು, ಬಾಲ್ ಎಲ್ಲ ತಗೊಂಡಿದ್ದಾಳೆ.
ತುಂಬ ಕಷ್ಟ ಆಗ್ಬಿಟ್ಟಿತ್ತು, ಯಾಕಂದರೆ Kiran ಟಿಕ್ ಡೇಟಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ಟಿದ್ರು. ಸೊ ಬೇರೆ ರೂಮು ಇಲ್ಲ, ರೀಫಂಡು ಬರಲ್ಲ ಅಂತ ಹೇಳಿದ್ರು. ಎಲ್ಲ ಕಡೆ ಹುಡುಕಿದ್ವಿ, ಅಟ್ಲೀಸ್ಟ್ ಫ್ರೆಶ್ ಅಪ್ ಆಗೋಕೆ ಸಿಗುತ್ತಾ ಅಂತೆಲ್ಲ ನೋಡಿದ್ವಿ. ಮತ್ತು ನಮ್ಮ ಮನೆ ಪಕ್ಕ ನೇಬರ್ ಕೂಡ ಅವ್ರ ಧರ್ಮಸ್ಥಳ ಅಲ್ಲ, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಇಲ್ಲೇ ಇದ್ದೀವಿ ಅಂತ ಹೇಳಿದ್ರು. ಬಟ್ ಆ ಎಷ್ಟೊಂದು ಸರಿ ಯೋಚನೆ ಮಾಡಿದ್ವಿ, ತೊಂದರೆ ಕೊಡೋಕ್ಕೆ ಇಷ್ಟ ಇರಲಿಲ್ಲ, ಯಾಕೆ ಸುಮ್ಮನೆ ಅವ್ರಿಗೆ ತೊಂದರೆ ಕೊಡೋದು, ಅವರು ಬ್ಯುಸಿ ಇರ್ತಾರೆ ಅಂತೆಲ್ಲ. ಸೊ ನಮ್ಮ ಬೇಡ, ರಿಟರ್ನ್ ಬಂದ್ಬಿಡೋಣ ಬ್ಯಾಂಗ್ಳೂರಿಗೆ ಅಂತ ಎಲ್ಲ ಅಂದ್ಕೊಂಡ್ವಿ. ಆಮೇಲೆ ನೋಡಿ ಕೊನೆಗೂ ದೇವರು ಇನ್ನೇನು ಆನ್ the way ಹಿಂಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಹೋಟೆಲ್ ಇತ್ತು, ಅದು ನಮ್ಮದು ಲಾಸ್ಟೇ ಇದ್ದಿದ್ದು, ಇದೊಂದೇ ಒಂದು ರೂಮ್ ಇರೋದು, ಅದು ಎ ಸಿ ಇಲ್ಲ ಅಂತ ಹೇಳಿದ್ರು. ಪರವಾಗಿಲ್ಲ, ನಮ್ಗೆ ಎ ಸಿ ಇಲ್ಲ ಅಂದರೂ ಪರವಾಗಿಲ್ಲ, ಕೊಟ್ಬಿಡಿ, ಒಂದೇ ರೂಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಅನ್ಸ್ಬಿಟ್ಟಿತ್ತು. ಯಾಕಂದರೆ ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ಗೆ ಹೋಗ್ಬೇಕಂದ್ರೆ ಫುಲ್ ಟೈರಿಂಗ್ ಆಗ್ತಾಯಿತ್ತು. ಸೊ ಕೊನೆಗೂ ಸಿಕ್ತು, ಆರಾಮಾಗಿ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಹೊರಟ್ವಿ.
ಹಾ, ಸೊ ಬ್ರೇಕ್ಫಾಸ್ಟ್ ಮಾಡಿದಾಯ್ತು. ಇಲ್ಲಿ ಏನೋ ಆಟ ಆಡ್ಬೇಕು ಅಂತ
ಸ್ಟೇ ಮಾತ್ರ ತುಂಬಾ ಚೆನ್ನಾಗಿತ್ತು. ಏನೂ ಸಿಕ್ಕಲ್ಲ ಅನ್ನೋ ಟೈಮಲ್ಲಿ ಇಷ್ಟು ಚೆನ್ನಾಗಿರೋದು ಸಿಗುತ್ತಾ ಅಂತ ಅಂದ್ಕೊಂಡೇ ಇರಲಿಲ್ಲ. ಅದು ಹೆಂಗೆ ನೋಡಿ ಸಖತ್ ಖುಷಿ ಆಯಿತು, ನಂಬೋಕ್ಕೆ ಆಗಿಲ್ಲ ಇನ್ನೂವರೆಗೂ ನನಗೆ ಏನೂ ಸಿಕ್ಕಿಲ್ಲ ಅನ್ನೋ ಟೈಮಲ್ಲಿ ಸಿಕ್ತಲ್ಲ ಅಂತ. ಸೊ ಇಯಾನ ಕೂಡ ತುಂಬಾ ಎಂಜಾಯ್ ಮಾಡಿದ್ಲು. ಬಂದಿದ್ದ ದಿನನೇ ಅವಳು ರಾತ್ರಿನೇ ಇಲ್ಲಿ ಬರಬೇಕು ಅಂತ ಅಳ್ತಾ ಇದ್ಲು, ಆಟ ಆಡೋದೆಲ್ಲ ಅಂತ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಕರ್ಕೊಂಬಂದಿದ್ದೀವಿ, ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ.
ಆಡ್ಕೊಂಡ್ ಕುಂತ್ಕೊಂಡಿದ್ರೆ Kiran ಅಲ್ಲೇ ಹೋಗಿದಾರೆ.
ಐತಿ ಖರ್ಚೀಫ್ ಆಯ್ತು ಸರ್.
ಸಾಕು ಬಾ ಬಾ. ನೋ.
ಸೊ ಅಲ್ಲಿ ಇಂಡೋರ್ ಗೇಮ್ಸ್ ಕೂಡ ಇತ್ತು, ಪೂಲ್ ಕೂಡ ಇತ್ತು. ಪೂಲಲ್ಲಿ ಆಡಬೇಕಂತ ಇದ್ಲು ಇಯಾ ನೋಡಿ ನೋಡಿ, ಬಟ್ ಆಮೇಲೆ ಕೋಲ್ಡ್ ಆಗಿತ್ತು ಲೈಟಾಗಿ, ಮತ್ತೆ ಯಾಕೆ ಬಿಡು ಅಂತ ಆಟ ಆಡಿಲ್ಲ. ಸೊ ಹಂಗೆ ಇಂಡೋರ್ ಗೇಮ್ಸ್ ಎಲ್ಲ ಇತ್ತಲ್ಲ, ಸೊ ನೋಡೋಣ ಅಂತ ಬಂದ್ವಿ. ಸಖತ್ ಎಂಜಾಯ್ ಮಾಡಿದೆ ನಾನಂತರೂ. ಇದು ಈ ಗೇಮ್ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು.
ಒಂಥರ ಚೆನ್ನಾಗಿದೆ. ಫಸ್ಟ್ ಅಷ್ಟೊಂದು ಇಂಟ್ರೆಸ್ಟ್ ಬರಲಿಲ್ಲ, ಬೇಡ ಬೇಡ ಅನ್ಕೊತಿದ್ದೆ. ಬಟ್ ಆಟ ಆಡಿದ್ಮೇಲೆ ಬಿಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಬಂದು ಬಂದು ಆಟ ಆಡ್ತಾ ಇದ್ದೆ, ಅಷ್ಟು ಚೆನ್ನಾಗಿತ್ತು. ಸೊ ಬಟ್ ಬೇಜಾರಾಗಿದ್ದೇನೆಂದರೆ ಇಲ್ಲಿವರೆಗೂ ಬಂದು ದರ್ಶನ ಆಗಲಿಲ್ಲಲ್ಲ ಅಂತ, ಧರ್ಮಸ್ಥಳದು ದೇವಸ್ಥಾನ ಮಂಜುನಾಥ ದರ್ಶನ ಆಗಿಲ್ಲ ಅಂತ. ಆಚೆಯಿಂದ ನೋಡಿದ್ವಿ, ಬಟ್ ಎಷ್ಟು ಜನ ಕ್ಯೂ ಅಂದರೆ ಯಪ್ಪ, ನಂಗೆ ಹಿಂಗೆಲ್ಲ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಈ ಅದು ಇವಾಗ ನಿಂತ್ಕೊಂಡ್ರೆ ಬೆಳಗ್ಗೆವರೆಗೂ ನಿಂತಿರ್ತಾರಂತೆ, ಹಂಗೆ ಎಷ್ಟೊಂದು ಕ್ರೌಡ್ ಇರುತ್ತಂತೆ. ನಮಗೆ ಎಲ್ಲೂ ಸಿಕ್ಕಿಲ್ಲ. ನಂಗೆ ಅಲ್ಲಿರೋರು ಎಷ್ಟೊಂದು ಜನ ಆಚೆಯಿಂದಲೇ ನಮಸ್ಕಾರ ಮಾಡಿ ಮಾಡಿ ಹೋಗ್ತಾಯಿದ್ರು, ಅಷ್ಟು ಜನ ಇದ್ದರು. ಅದು ಕ್ಯೂ ಹೆಂಗಿದೆ ಅಂದರೆ ಲೈನು ಒಂದು ನನಗೆ ನಾನು ಅಲ್ಲೇ ಒಂದು ಹತ್ರದಲ್ಲೇ ಹಿಂಗಿಂದೆ ಒಂದು ಸ್ವಲ್ಪ ಹೊತ್ತು ಹೋಗ್ಬಿಡ್ಬೋದು, ಒಂದು ಟೂ ಅವರ್ಸ್ ಅಂದರೆ ಪರವಾಗಿಲ್ಲ ಅಂದ್ಕೊಂಡೆ. ಬಟ್ ಈ ಟೂ ಅವರ್ಸ್ ಒನ್ ಅವರ್ ಆಗಿದ್ದರೆ ಹೆಂಗೋ ಹೋಗ್ಬಿಡ್ಬೋದಿತ್ತು ಯಾರನ್ನ ಕರ್ಕೊಂಡು. ಬಟ್ ಅದು ಎಷ್ಟು ಅವರ್ಸ್ ಆಗುತ್ತಂತ ಹೇಳೋಕ್ಕಾಗಲ್ವಂತೆ, ಅಷ್ಟು ದೊಡ್ಡ ಕ್ಯೂ ಅಷ್ಟೊಂದು ಇರುತ್ತೆ. ಅದಕ್ಕೆ ಯಾನ ಮಕ್ಕಳನ್ನ ಕರ್ಕೊಂಡು ಹಂಗೆಲ್ಲ ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸೊ ಆಚೆಯಿಂದನೇ ದರ್ಶನ ಮಾಡಿಕೊಂಡು ಧರ್ಮಸ್ಥಳ ಮಂಜುನಾಥ ದರ್ಶನ ಮಾಡಿಕೊಂಡು ಹಂಗೆ ಪ್ರಸಾದ ತಿನ್ಕೊಂಡು ಬಂದ್ಬಿಟ್ವಿ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಳನ್ನ ಕರ್ಕೊಂಡು ಹಿಂಗೆಲ್ಲ ಹೋಗೋಕ್ಕಾಗಲ್ಲ. ತಿರುಪತಿ ಥರ ಆಗ್ಬಿಟ್ಟಿದೆ ಅಂತ ಎಲ್ಲ ಅಲ್ಲಿರೋರು ಹಂಗೆ ಹೇಳ್ತಿದ್ರು, ಅಷ್ಟು ಕ್ಯೂ ಇರುತ್ತೆ, ತಿರುಪತಿಲೂ ಇನ್ನೂ ಹಂಗೆ ಕ್ಯೂ ಇರುತ್ತೆ ಅಂತೆಲ್ಲ. ಸೊ ಸೊ ಬೇಜಾರಾಯ್ತು ಅದೊಂದು ಅಷ್ಟೇ. ಏನು ಟಿಕೆಟ್ ಸ್ಪೆಷಲ್ದು ಅದೇನೋ ಟಿಕೆಟ್ ಎಂಟ್ರಿ ಕೊಟ್ಟು ತೊಗೊಂಡ್ರು ಕೂಡ ಅದಕ್ಕೂ ಒಂದು ಫೈವ್ ಅವರ್ಸ್ ಆದರೂ ನಿಂತ್ಕೋಬೇಕಿತ್ತಂತೆ, ಹಂಗಿತ್ತು. ಸೊ ಅದಕ್ಕೆ ಹಂಗೆ ಏನು ಮಾಡೋಕ್ಕಾಗಲ್ಲ. ಅವಾಗ ನಾನು ಸ್ಕೂಲಲ್ಲಿ ಹೋಗಿದ್ದೆ ಅಷ್ಟೇ, ಅದು ನಂಗೆ ಅಷ್ಟು ನೆನಪಿರಲಿಲ್ಲ ಹಿಂಗೆಲ್ಲ ಇರುತ್ತೆ ಕ್ಯೂ ಅಂತೆಲ್ಲ. ಸ್ಕೂಲಲ್ಲಿ ಹೋಗಿದ್ದು ಅವಾಗೆಲ್ಲ ಸ್ಕೂಲ್ ಮಕ್ಕಳೆಲ್ಲ ಕರ್ಕೊಂಡೆಲ್ಲ ಹೋಗ್ತಿದ್ದು, ಅಷ್ಟೊಂದು ನೆನಪಿಲ್ಲ. ಅದು ತುಂಬ ವರ್ಷ ಟೆಂತಲ್ಲೇ ಹೋಗಿದ್ದಲ್ವಾ. ಸೊ ಹಿಂಗೆ ಇದು ಬಂದಮೇಲೆ ಆ್ಯಕ್ಚುಲ್ ರಿಯಾಲಿಟಿ ಗೊತ್ತಾಗಿದ್ದು ಇಷ್ಟು ಜನ ಅಂತ. ಬಟ್ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಹೆಂಗಾಗಿತ್ತಂದರೆ ಕಷ್ಟ, ಯಾಕಂದರೆ Kiran ಯಾವತ್ತೂ ಈ ಥರ ಮಿಸ್ಟೇಕ್ ಮಾಡಿದವರೇ ಅಲ್ಲ, ಬುಕ್ಕಿಂಗ್ಸ್ ಬುಕ್ಕಿಂಗ್ಸಲ್ಲಿ ಎಲ್ಲ ಎಸ್ಪೆಷಲಿ ಈ ಥರ ಎಲ್ಲ. ಬಟ್ ಫಸ್ಟ್ ಟೈಮ್ ಈ ಥರ ಮಾಡಿದರು, ಪರವಾಗಿಲ್ಲ, ಒಂಥರ ಎಕ್ಸ್ಪೀರಿಯನ್ಸ್ ಅದು. ಬಟ್ ಎಂಜಾಯ್ ಮಾಡಿದ್ವಿ.
ತಿಂಡಿ ಮಾಡಮ್ಮ ಮಂಜು, ನಾನು ಮಂಜು ಅಮ್ಮ ಮಂಜು. ಹಾ, ಇವಾಗ ಹೊಡಿ, ಇದರಿಂದ ಹೊಡಿ. ಹ್ಮ್ ಹೊಡಿ.
ಕಷ್ಟ ಐತೆ ಇದು ಮಾಡೋದು.
ಜೋರಾಗಿ ಹೋಗು, ಜೋರಾಗಿ ಹೋಗು, ದೂರ ಹೋಗು.
ಸೊ ನಮ್ಮಮ್ಮ ನಂಗೆ ಆಡೋಕ್ಕೆ ಬರಲ್ಲ ಬರಲ್ಲ ಅಂದ್ಬಿಟ್ಟೆ ನನ್ನೇ ಸೋಲಿಸ್ತಾ ಇದ್ರು, ಬಟ್ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಚೆಕ್ಔಟ್ ಮಾಡಿದ್ವಿ. ಚೆಕ್ಔಟ್ ಮಾಡಿ ಅಲ್ಲಿಂದ Kukke ಸುಬ್ರಹ್ಮಣ್ಯಗೆ ಹೋಗಿದ್ವಿ. ಹಂಗೆ ಹೋಗಬೇಕಾದ್ರೆ ಆನ್ the way ಅಲ್ಲಿ ಇಲ್ಲಿ ಎಣ್ಣೆ ಎಲ್ಲ, ಅದು ಆಯಿಲ್, ಕೊಕೊನೆಟ್ ಆಯಿಲ್ ಎಲ್ಲ ಮಾರ್ತಾಯಿದ್ರು. ಸೊ ಅಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಏನೇನು ಬೇಕೋ ಎಲ್ಲ ತೊಗೊಂಡ್ವಿ. ಸೊ ಏನೇನು ಅಂದರೆ ಆಯಿಲ್ ತೊಗೊಂಡ್ವಿ, ಮತ್ತು ಸ್ವಲ್ಪ ಸ್ಪೈಸಸ್ ಅದೆಲ್ಲ ಇತ್ತು ತೊಗೊಂಡ್ವಿ. ಎಲ್ಲ ತೊಗೊಂಡು ಡೈರೆಕ್ಟಾಗಿ ನಾವು Kukke ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಆ Kukke ಸುಬ್ರಹ್ಮಣ್ಯಗೆ ನಾನು I think ನಾನು Kiran ಕೂಡ ಬಂದಿದ್ದೀವಿ ಇದಕ್ಕೂ ಮುಂಚೆ. ಇದು ಎರಡನೇ ಸರಿ ನಾವು ಬರ್ತಾ ಇರೋದು ಇಲ್ಲಿಗೆ.
ಏನಿಯಾ ಅಂಬಾ
ಕರಿ.
ಕರಿ, ಹೆಂಗ್ ಕರಿಯತ್ತ ಅಂಬನ?
ಅಮ್ಮನ್.
ಸೊ ಎಷ್ಟೊಂದು ಜನ ಕೇಳ್ತಾ ಇದ್ರಲ್ಲ ಸಾಣೆಕಲ್ಲು ಎಲ್ಲಿ ಸಿಗುತ್ತೆ ಅಂತ. ನೋಡಿ, ನಾನು ಇಲ್ಲಿ ನೋಡಿದೆ, ಕಲ್ಲಿಂದ ಎಷ್ಟೊಂದು ಚೆನ್ನಾಗಿರೋದೆಲ್ಲ ಇತ್ತು ಕಲ್ಲಿಂದು ಸಾಣೆಕಲ್ಲು. ಸೊ ಇನ್ ಕೇಸ್ ನೀವೇನಾದರೂ ಈ ಕಡೆ ಬಂದರೆ ತೊಗೋಬೋದು. ಬಾದಾಮ್ ನಾನು ತೇಯಕ್ಕೆ ಯೂಸ್ ಮಾಡ್ತೀನಲ್ಲ, ಬೇಕಿದ್ರೆ ಇಲ್ಲಿ ಸಿಗುತ್ತೆ, ತೊಗೋಬೋದು. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.